ಈ ಊರಾಗ ಎಲ್ಲೋ ಟಿಕಾಣಿ ಹೂಡ್ಯಾರ ಅಂದ್ರ ಅವರಿಗೆ ಯಾರೋ ಈ ಊರಾಗ ಸಹಾಯ ಮಾಡಿ ಜೊತೆಗೆ ಆಶ್ರಯನು ಕೊಟ್ಟಾರ. ಒಂದ್ ವೇಳೆ ಈ ಕೆಲಸ ನನ್ನ ಗಂಡಂದೈತೋ ಏನೋ? ಇಲ್ಲ ಇಲ್ಲ, ನನ್ನ ಗಂಡ ಮುಂಜಾನೆ ಕೆಲ್ಸಕ್ಕೆ ಹೋದವ, ಒಮ್ಮಿಗೆ ಸಂಜೆ ಮುಂದ ಮನೆಗೆ ಬಂದಾನ. ಅಂದ ಮ್ಯಾಗ ಇವ್ರಿಗೆ ಸಹಾಯ ಮಾಡೋರು ಯಾರದಾರ? ಅವ್ರು ಯಾರಂತ ಹೇಳಿ ಆದಷ್ಟು ಬೇಗ ತಿಳ್ಕೊಂಡ ಅವ್ರಿಗೆ ಒಂದು ಗತಿ ಕಾಣ್ಸಾಕ ಬರ್ತೈತಿ. ಇವತ್ತ ನಮ್ಮ ಮಾವ ಮನಿಗೆ ಬರ್ಲಿ, ಮೊದ್ಲ ನಮ್ಮ ಅತ್ತಿಗೆ ಬರಬ್ಬರಿ ಬಿಗಿ ಮಾಡಿಸ್ತೇನೆ. ಆಮೇಲೆ ಆ ತಿರ್ಕಪ್ಪ ಗಿರ್ಜವ್ವ ಯಾವ ಹುತ್ನ್ಯಾಗ ಹೊಕ್ಕೊಂಡ್ ಕುಂತಾರ ಅಂತ ಕಂಡ್ ಹಿಡ್ದ ಹಿಡಿತೀನಿ.
ಯವ್ವ ಸೊಸಿ, ಯವ್ವ ಮಳಿ ಒಂದು ಹತ್ತಿ ಬರ್ಸಾ ಕುಂತೈತಿ, ಯಾಕ ನಡ್ಗ ಬಂದಂಗ ಆಕತಿವ.
ಓರಿ ಮಾವರ.
ಒಂದಿಟ್ಟು ಸುಡಾದ ಕಷಾಯ ಮಾಡಿಕೊಡು.
ಎಲ್ಲಾ ಮುದಿ ಮೂಳಿ ಏನೋ ಒಂದಿಟ್ಟು ಹೊಟ್ಟಿಗೆ ಮಾಡಿ ಹಾಕಾಕತ್ತೇನಂತ ಹೇಳಿ ಹೊತ್ತಿಲ್ ಹೊತ್ನ್ಯಾಗ ಕಷಾಯ ಕೇಳ್ತಾನ.
ಯವ್ವ ಸೊಸಿ, ಯಾಕವ್ವ ಹ್ಞೂ ಹಾ ಏನು ಅನ್ನಬಲ್ಲಿ?
ಈ ಆಸ್ತಿ ನನ್ನ ಗಂಡನ ಹೆಸರಾಗೋ ಮಟಾನು ನೀವ್ ಹೇಳಿದ್ದಕ್ಕೆಲ್ಲ ಹ್ಞೂ ಹ್ಞೂ ಅಂತೇನಿ. ಮಾವರ, ಅದು ಕಷಾಯ ಮಾಡಕ ಬೆಲ್ಲ ಐತೋ ಇಲ್ಲೋ ಅಂತ ವಿಚಾರ ಮಾಡಕತ್ತಿದ್ದೆ. ಐತಿ ತಡ್ರಿ, ಇದ್ದಂಗ ಐತಿ, ಮಾಡ್ಕೊಂಡು ಬರ್ತೇನಿ.
ಯಾಕವ್ವ ಸೊಸಿ, ಮೊನ್ನೆರ ಎಷ್ಟೋ ಕೊಂಡ ಸಂತಿ ತಂದೇನಿ, ಇಷ್ಟ್ಲಗೂ ಬೆಲ್ಲ ಹೆಂಗ ಖಾಲಿ ಆಕೇತಿ?
ಮಾವರ, ನೀವೇನೋ ಸಂತಿ ತಂದ ಮನ್ಯಾಗ ಇಟ್ಟಿದ್ರಿ, ಆದ್ರ ಅದು ಎಲ್ಲಿ ಹೋಗೈತೋ ಏನೋ ಯಾರಿಗ್ ಗೊತ್ತ?
ಯಾಕ ವಾ ಸೊಸಿ, ಮನ್ಯಾಗಿದ್ದಿದ್ ಸಂತಿ ಎಲ್ಲ ಹೋಕೇತಿ?
ಮಾವರ, ನಿಮಗ ಗೊತ್ತಿಲ್ಲದ ಸಂಗತಿ ಬಾಳ ಅದಾವ್ರಿ. ಮನ್ಯಾಗಿದ್ದಿದ್ ಸಂತಿ ಕಾಲ್ ಬಂದು ಯಾವ ಗಂಟ್ನ್ಯಾಗ ಹೊಕ್ಕೊಂಡು ಯಾರ ಮನೆಗೆ ಹೊಂಟೈತೋ ಏನೋ ಒಂದು ತಿಳಿವಲ್ತ. ವೀಕ್ಷಕರ, ಪ್ಲೀಸ್ ಈ ವಿಡಿಯೋಕ ಒಂದ್ ಹೈಪ್ ಮಾಡ್ರಿ.
ಅಂದ್ರ ನಿನ್ನ ಮಾತಿನ ಅರ್ಥ ನಮ್ಮ ಮನ್ಯಾನ ಸಂತಿ ಯಾರ ಹೊರಗಿನವರು ತಕೊಂಡ್ ಹೊಂಟಾರ ಅಂತ. ಅವರು ಯಾರ?
ಮಾವರ, ನಮ್ಮ ಮನ್ಯಾನ್ ಪರಿಸ್ಥಿತಿ ಬೇಲಿನ ಎದ್ದು ಹೊಲ ಮೇಯ ಕುಂತೈತ್ರಿ.
ಬೇಲಿ ಎತ್ತು ಹೊಲ ಮೇಯಾಕ ಕುಂತೈತಿ ಅಂದ್ರ ಮನ್ಯಾಗಿರೋದು ನಾವ್ ನಾಲ್ಕು ಮಂದ್ಯಾಗ ಯಾರ್ ಇಂಥ ಕೆಲಸ ಮಾಡಿದ್ದ?
ಅಯ್ಯಯ್ಯೋ ಬ್ಯಾಡ್ರಿ ಮಾವರ, ಸುಮ್ನ ಸೊಸಿಲಿಂತ್ರ ಮನ್ಯಾಗ ಜಗಳ ಹತ್ತಿತು ಅಂತ ನನಗ ಮಂದಿ ಚೀತು ಅಂತಾರ್ರಿ. ಅವ್ರ್ ಮಾಡೋ ಕರ್ಮಕಾಂಡನ ನಿಮ್ ಮುಂದೆ ಹೇಳಿ ನನ್ನ ಬಾಯಿ ಯಾಕ ಹೊಲಸ್ ಮಾಡ್ಕೊಲಿ?
ಯವ್ವ ಸೊಸಿ, ಈ ಮನಿ ನಿಂದೈತಿ. ಈ ಮನ್ಯಾಗ ನಿನ್ನ ಜವಾಬ್ದಾರಿ ದೊಡ್ಡದೈತಿ. ನೀ ಏನ್ ಮಾಡಿದ್ರು ಈ ಮನಿ ಒಳಿತಿಗಾಗಿ ಮಾಡಿರ್ತಿ ಅಂತ ನನಗ ನಂಬಿಕೆ ಐತಿ. ಯವ್ವ ಸೊಸಿ, ನೀನ ನಿರ್ಭಯವಾಗಿ ಹೇಳ, ಈ ಮನ್ಯಾನ್ ಸಂತಿ ತಗೊಂಡು ಯಾರು ಏನ್ ಮಾಡಾಕುಂತಾರ?
ಮಾವರ, ಆ ವಿಷಯನ ಕೇಳಿ ಸುಮ್ನೆ ನಿಮ್ಮ ಮನಸ್ಸನ್ನ ಯಾಕೆ ಹಾಳು ಮಾಡ್ಕೊಂತೀರಿ?
ಈಕಿ ಅಂತಕಿ ಹೇಳ್ತಿದ್ರ ಮನ್ಯಾಗಿದ್ದವ್ರ ಮನಸ್ಸೆಲ್ಲ ಹಾಳ ಆಕಾವ.
ಮಾವರ, ಅದೇನಂದ್ರಿ, ಮನ್ಯಾಗಿದ್ದಿದ್ ಸಂತಿನ ಒಂದು ದೊಡ್ಡ ಗಂಟನ್ಯಾಗ ಕಟ್ಕೊಂಡು ತಗೊಂಡ ಮತ್ತೊಬ್ರಿಗೆ ಕೊಟ್ಟು ಬಂದಾರ್ರಿ.
ಏನ, ನಮ್ಮ ಮನ್ಯಾಗಿನ ಸಂತಿನ ಗಂಟು ಕಟ್ಕೊಂಡು ಹೋಗ್ಯಾರ? ಯಾರ?
ಇನ್ಯಾರ ಅದಾರಲ್ಲ ಅವ್ರ ಅತ್ತಿಯರ.
ಏನ್ ಮಾತಾಡಕುಂತಿ ನೀನ? ನಮ್ಮ ಅವನ ಮ್ಯಾಗ ಎಂತ ಅಪವಾದ!
ನೋಡ್ರಿ ಮಾವರ, ಇದಕ್ಕ ನಾನು ಎಲ್ಲ ಗೊತ್ತಿದ್ದು ನನ್ನ ಮನಸ್ನ್ಯಾಗ ಇಟ್ಕೊಂಡು ಕುಂತಿದ್ದೆ. ನೋಡಿದ್ರೇನ, ನಿಮ್ಮ ಮಗ ನನಗ ಗದರ್ಸಾಕ ಬರ್ತಾರ.
ಯವ್ವ ಸಸಿ, ನಿಮ್ಮತ್ತಿ ಸಂತಿ ಗಂಟು ಕಟ್ಕೊಂಡು ಯಾರಿಗ್ ಕೊಟ್ಟಾಳ? ಯಪ್ಪ, ಈ ಗಯ್ಯಾಳಿ ಮಾತು ನಂಬಬೇಡ. ಈಕಿ ಏನ್ ಹೇಳ್ತಾಳಲ್ಲ ಎಲ್ಲ ಅರ್ಧ ಸುಳ್ಳಿರ್ತತಿ. ಲೇ, ನೀನ ಸುಮ್ನಿರ. ಸೊಸಿ ಏನ ಹೇಳಾಕುಂತಾಳ, ನಾ ಕೇಳಾಕುಂತೇನಿಲ್ಲ. ಒಂದ್ ಸ್ವಲ್ಪ ಬಾಯಿ ಮುಚ್ಕೊಂಡ ನಿಂದ್ರ. ಹೇಳ್ಬಾ ಸೊಸಿ, ಎಲ್ಲಾನು ಒಯ್ದು ನಿಮ್ಮತ್ತಿ ಯಾರಿಗೆ ಕೊಟ್ಟಾಳ?
ಇನ್ಯಾರಿಗೆ ಕೊಡ್ತಾರ್ರಿ ಮಾವರ? ನಿಮ್ ಸಣ್ಣ ಮಗ ಸಣ್ಣ ಸೊಸಿ ಅವ್ರ ಮನೆಗೆ ಹೋಗಿ ಅವ್ರ ಜೀವನ ನಡ್ಸಾಕ ನಮ್ಮ ಮನೆಗಿಂದ ಎಲ್ಲ ಸಂತಿ ತಗೊಂಡ್ ಹೋಗಿ ಕೊಟ್ಟ ಬಂದಾರ್ರಿ.
ಇದೆಲ್ಲ ಸುಳ್ಳ. ನೀ ಮಾಡ್ತಿರೋ ಪಿತೂರಿ ಅಂತ ನನಗ ಗುರ್ತೈತಿ.
ಏನ ಪಿತೂರಿನ ನಾ ಮಾಡಕತ್ತೇನೆ? ಪಿತೂರಿ ಮಾಡ್ತಾ ಇರೋದು ನಿಮ್ಮ ಸಣ್ಣ ತಮ್ಮ, ಅವನ ಹೆಂಡತಿ. ಪಾಪ ಮಾವಾರ ಕಷ್ಟಪಟ್ಟ ಹೊಲದಾಗ ದುಡಿದು ಮನೆಗೆ ಎಲ್ಲಾನು ತಂದು ಹಾಕ್ತಾರ. ಅಷ್ಟ ಯಾಕ, ನೀವು ಒಂದು ಮುಂಜಾಲಿಂದ ಸಂಜೆ ಮಠ ಮತ್ತೊಬ್ಬರ ಕೈಯಾಗ ಹೋಗಿ ದುಡಿದು ಬರ್ತೀರಿ. ಇದ್ರಾಗ ಹೆಂಗೋ ಮರ್ಯಾದೆಯಿಂದ ಜೀವನ ಮಾಡ್ಕೊಂಡು ಹೊಂಟೇವಿ. ಇದನ್ ಬಿಟ್ಟ ಅತ್ತಿಯವರು ಬರೇ ಸಣ್ಣ ಮಗಂದು ಸಣ್ಣ ಸೊಸಿದು ಜಪ ಮಾಡ್ಕೊಂತ ಹಿಂಗೆಲ್ಲ ಮಂತ್ಯನನ ಹಾಳು ಮಾಡಿದ್ರ ಇನ್ನ ನಮ್ ಗತಿ ಅದೋ ಗತಿ.
ನೋಡ, ಅವು ಮಾಡಿರೋದ್ರಾಗ ಏನ್ ದೊಡ್ಡ ಅಪರಾಧ ಇಲ್ಲ. ಮಗನ್ ಮನಿಗ್ ಹೋಗಿ ಸಂತಿ ಕೊಟ್ಟಾಳ, ಅದ್ರಾಗೇನ್ ತಪ್ಪ? ಅಷ್ಟಕ್ಕೂ ತಿರ್ಕಪ್ಪ ಈ ಮನಿ ಮಗ, ನನಗ ಸಣ್ಣ ತಮ್ಮ. ಏ ಅವಿವೇಕಿ, ಅವ ನಿನಗ ಸಣ್ಣ ತಮ್ಮ ಮೊದ್ಲಿದ್ದ. ಆದ್ರ ಈಗ ಊರಾಗ ನಮ್ಮ ಮಾನ ಮರ್ಯಾದೆ ಹರಾಜ್ ಹಾಕಿ ನನಗ ಮಗ ಅಲ್ಲ, ನಿನಗ ತಮ್ಮಲ್ಲ. ನೋಡ, ಅವ ಯಾವಾಗ ಈ ಮನಿ ಹೊತ್ತಲ ದಾಟಿ ಹೊರಗೆ ಹೋದ್ನೋ ಅವತ್ತ ಈ ಮನಿಗೂ ಅವನಿಗೆ ಋಣ ಮುಗೀತ. ಪದೇ ಪದೇ ನೀನ ಅವನು ವಹಿಸ್ಕೊಂಡ ಮಾತಾಡಕ ಬರ್ಬೇಡ. ಥೋ, ಈ ಮನ್ಯಾಗ ನೆಮ್ಮದಿನ ಇಲ್ದಂಗಾಗೈತಿ. ಇನ್ನ ಸ್ವಲ್ಪ ಹೊತ್ತು ಇಲ್ಲಿ ನಿಂತ್ನಿ ಅಂದ್ರ ಸುಮ್ನ ಸಣ್ಣ ಪುಟ್ಟ ಮಾತು ದೊಡ್ಡ ವಾದದಾಗ ವಿವಾದ ಆಕಾವು. ಸುಮ್ನ ಕೆಲ್ಸಕ್ಕೆ ಹೋದ್ರ ಪಗಾರ ಬರ್ತೈತಿ.
ಯವ್ವ ಸೊಸಿ, ಆಗಿದ್ದು ಆಗೇತಿ. ಇನ್ನು ಮುಂದ ಮೈ ತುಂಬ ಕಣ್ಣಿಟ್ಕೊಂಡು ಕಾಯ್ಬೇಕ. ಆ ತಗೋ, ನನಗ ಹೊರಗ ಒಂದಿಷ್ಟು ಕೆಲಸ ಐತಿ, ನಾನು ಹೋಗಿ ಬರ್ತೇನಿ.
ಈ ಮುದುಕೋಗ ಮಗ ಅನ್ನ ಕಳ್ಳು ಐತಿ, ಅದಕ್ಕ ಇದೊಮ್ಮೆ ಆಗಿದ್ದು ಆಗಿ ಹೋತು ಅಂತ ಸಮಾಧಾನ ಮಾಡಕುಂತಾನ. ಆದ್ರ ನಾನ್ ಸಮಾಧಾನ ಆಗೋ ಹೆಣ್ಣ ಅಲ್ಲ. ಮಾವಾರ.
ಯಾಕ್ವಾ?
ಏನಿಲ್ಲ, ಒಂದ್ ಮಾತು ಕೇಳೋದಿತ್ತ.
ಕೇಳು.
ಅಂದ್ರ ಮನ್ಯಾಗಿನ ಸಂತಿ ಒಯ್ದು ಕೊಟ್ಟಿದ್ದ ನನಗೂ ಏನ್ ಬೇಜಾರಿಲ್ಲ. ಆದ್ರ ಊರಾನವರು ಅವರಿಬ್ಬರಿಗೂ ಬಹಿಷ್ಕಾರ ಹಾಕಿ ಊರ್ ಬಿಟ್ಟು ಹೋಗ್ರಿ ಅಂತ ಚೇತಾವಣಿ ಕೊಟ್ಟಿದ್ರ. ಅತ್ತಿಯವರು ಸಂತಿ ಕೊಡಾಕ್ ಹೋಗಿದ್ದು ನೋಡಿದ್ರ ಅವರು ಈ ಊರ್ ಬಿಟ್ಟು ಹೋಗಿಲ್ಲ, ಈ ಊರಾಗ ಎಲ್ಲೋ ಅದಾರ್ರೀ ಮಾವಾರ. ಈ ವಿಷಯ ಊರಾಗ ನಾಲ್ಕು ಮಂದಿ ಹಿರಿಯರಿಗೆ ಗೊತ್ತಾತಂದ್ರ ನೀವು ನಾಲ್ಕು ಮಂದ್ಯಾಗ ತಲಿ ಎತ್ತಲಾರ್ದಂಗ ಆಕ್ಕೇತಿ.
ಹೌದು, ಸೊಸಿ ಮಾತು ಖರೇನ ಐತಿ. ನಾಲ್ಕು ಮಂದಿ ಗುರ್ತಾದ್ರ ನನಗ ಚೀತು ಅಂತ ಉಗುಳ್ತಾರ. ಒಂದ್ ಕೆಲಸ ಮಾಡ್ತೇನಿ, ಅವ್ರು ಎಲ್ಲದಾರ ಅಂತ ಪತ್ತೆ ಹಚ್ಚಿ ಅವ್ರನ್ನ ರಾತ್ರೋ ರಾತ್ರಿ ಈ ಊರ್ ಬಿಟ್ಟು ಓಡಿಸ್ತೇನೆ. ಯವ್ವ ಸೊಸಿ, ನಾನು ಬಂದೆ ತಡಿ.
ಹ್ಞೂನ್ರಿ ಮಾವಾರ. ಯವ್ವ ಸಸಿ, ನಿಮ್ಮ ಮಾವ ಇಷ್ಟಾಕ ಸಿಟ್ಟು ಮಾಡ್ಕೊಂಡಾನ? ಮತ್ತ ಸಿಟ್ಟು ಮಾಡ್ಕೊಳ್ಳಾರ್ದ ಇರ್ತಾರನ? ಮನ್ಯಾಗ ಇದ್ದವ್ರ ಬೆನ್ನ ಹಿಂದ ಚೂರಿ ಹಾಕಿದ್ರ ಇನ್ನೇನ್ ಮಾಡಕ್ ಹೋಕಾರ? ಯವ್ವ ಸಸಿ, ನೀ ಏನ್ ಹೇಳಕತ್ತಿ? ಅತ್ತಿಯವ್ರ ಮಾಡೋದೆಲ್ಲ ಮಾಡಿ ಈಗೇನು ಗೊತ್ತಿಲ್ದವ್ರಂಗ ಯವ್ವ ಸಸಿ ನೀ ಏನ್ ಹೇಳಕತ್ತಿ ಅಂದ್ರ ನಾ ಇನ್ನೇನ್ ಹೇಳ್ಬೇಕು ಹೇಳ್ರಿ? ಎಲ್ಲ ಗೊತ್ತಿದ್ದ ನನಗೇನ್ ಗೊತ್ತೈತಿ? ಆ ನಿಮಗೇನು ಗೊತ್ತಿಲ್ಲ ಪಾಪ. ನಿಮ್ ಸಣ್ಣ ಮಗ ಸಣ್ಣ ಸೊಸಿ ಇದ ಊರಾಗ ಟಿಕಾಣಿ ಹಾಕಿದ್ದು ಗೊತ್ತಿಲ್ಲ. ಅಷ್ಟೇ ಯಾಕ್ರಿ ಅತ್ತಿಯವ್ರ, ಮನ್ಯಾಗಿಂದು ಬೆಲ್ಲ ಬ್ಯಾಳಿ ಹಿಟ್ಟು ಸಂತಿ ಎಲ್ಲ ತಗೊಂಡು ಹೋಗಿ ಮಗಗ ಅಡ್ಗಿ ಮಾಡ್ಕೊಂಡು ಉಣ್ಣಾಕ ಕೊಟ್ಟು ಬಂದಿದ್ದು ಪಾಪ ನಿಮಗೇನು ಗೊತ್ತಿಲ್ಲ. ಅಷ್ಟೇ ಯಾಕ, ಈ ಊರಾನ್ ಹಿರಿಯರ ಅವರಿಬ್ಬರಿಗೆ ಈ ಊರ್ ಬಿಟ್ಟು ಹೊರಗೆ ಹಾಕಿದ್ದು ಪಾಪ ನಿಮಗೇನು ಗೊತ್ತಿಲ್ಲ. ಅತ್ತಿಯವ್ರ, ಬೆಕ್ಕ ಕಣ್ಣು ಮುಚ್ಕೊಂಡು ಹಾಲ್ ಕುಡಿದ್ರ ಜಗತ್ತಿಗೆ ಯಾರ ಕಣ್ಣಿಗೂ ಕಾಣಂಗಿಲ್ಲ ಅನ್ಕೊಂತೈತ್ರಿ. ಅದಕ್ಕ ಗೊತ್ತಿರಂಗಿಲ್ಲ ಎಲ್ಲಾರು ಅದನ್ನ ನೋಡಕ್ ಕುಂತಾರ ಅಂತ. ತಪ್ಪು ಮಾಡ್ಬಿಟ್ರಿ. ಇನ್ಮೇಲೆ ನಿಮ್ ಸಣ್ಣ ಮಗ ಸಣ್ಣ ಸೊಸಿಗೆ ವನವಾಸ ಬಿಟ್ರೆ ಬೇರೆ ಏನೂ ಇಲ್ಲ. ಯಾವ ಸಸಿ ಏನ್ ಮಾಡ್ಲಿ, ಮಗನ ಹಡದ್ ಕಳ್ಳು ಹೊಟ್ಟಿ ಕೇಳೋದಿಲ್ಲ. ಪಾಪ ಮನಿ ಬಿಟ್ಟು ಹೋಗಿ ಒಂದ್ ವಾರ ಆಗಕ್ ಬಂತ, ಹೊಟ್ಟಿಗೆ ಏನಾರ ತಿಂದಾರ ಏನಿಲ್ಲ ಅಂತ ಹೇಳಿ ನನಗ ಹಗಲಿ ರಾತ್ರಿ ಅವ್ರದ ಚಿಂತೆ ಆಗಿತ್ತ. ಅದಕ್ಕ ಒಂದಿಟೇನ ಹಿಟ್ಟು ಅದು ಇದು ಕೊಟ್ಟು ಬಂದೇನಿ, ಮತ್ತೇನು ಇಲ್ಲ.
ಅತ್ತಿಯವ್ರ ಅವ್ರ ಕರ್ಮನ ಅವ್ರು ಅನುಭವಿಸಾಕತ್ತಾರ. ನೀವ್ ಅವ್ರ ಮನೆಗೆ ಹೋಗಿ ಅವ್ರ ಮನೆ ದರಿದ್ರ ತಂದ ನಮ್ಮ ಮನೆಗೆ ಹಸ್ತಿರಲ್ಲ, ನಿಮಗಿನ್ನೇನ್ ಹೇಳ್ಬೇಕ? ಯವ್ವ ಸಸಿ, ಯಾಕಂಗಂತೀವ? ಯಾಕಾಗೋಲ್ದಕ್ಕ? ಇದೊಮ್ಮೆ ಹೋಗೇನಿ, ಇಲ್ಲಿಗೆ ಈ ವಿಷಯ ಬಿಟ್ಬಿಡ. ಇನ್ನೊಮ್ಮೆ ನಾ ಅವ್ರಿಗೆ ಏನು ತಗೊಂಡು ಹೋಗಿ ಕೊಡಂಗಿಲ್ಲ. ಅತ್ತಿಯವ್ರ, ನೀವು ಕೊಡ್ಬೇಕಂದ್ರು ಅವ್ರ ಇನ್ಮೇಲೆ ಈ ಊರಾಗಿರಲ್ಲ ಬಿಡ್ರಿ. ಅಂದ್ರೆ ಮಾವಾರ ನಾಲ್ಕು ಮಂದಿ ಹಿರಿಯರ್ ಕೂಡಿಸಿ ಅವರಿಬ್ಬರನ್ನು ರಾತ್ರೋರಾತ್ರಿ ಈ ಊರ್ ಬಿಡಿಸಿ ಪಲಾಯನ ಮಾಡಿಸ್ತಾರ. ಇನ್ಮೇಲೆ ನೀವು ಮನ್ಯಾಗಿಂದೇನು ಒಯ್ದು ಕೊಡುವಂತ ಕಷ್ಟ ನಿಮಗಿರೋದಿಲ್ಲ ಬಿಡ್ರಿ. ಸರಿ, ನಾನು ಬೆಳಗ್ಗೆ ಎದ್ದು ಎಲ್ಲ ಮನೆ ಕೆಲಸ ಮಾಡೇನಿ, ಸುಸ್ತಾಗೈತಿ, ನಾ ಒಂಚೂರು ಮಲ್ಕೊಂತೀನಿ. ನೀವು ನಿಮ್ ಕೆಲಸ ಏನಾಯ್ತೋ ನೋಡ್ರಿ. ನನಗ ಗುರ್ತೈತಿ ಈ ಕೆಲಸ ಎಲ್ಲ ಇಕ್ಕಿದ ಅಂತ. ಅಯ್ಯೋ, ಇದೇನ್ ಮಾಡಿದೆ ನಾನು? ನನ್ನ ಮಗನ ಮನೆಗೆ ಹೋಗಿ ಅವನ ಕುತ್ತಿಗೆಗೆ ಕುತ್ತ ನಾನು ತಂದು ಬಿಟ್ಟೆ. ನನ್ನ ಮಗನಿನ್ನ ದೇವರ ಕಾಪಾಡ್ಬೇಕ. ವೀಕ್ಷಕರೇ, ಪ್ಲೀಸ್ ವಿಡಿಯೋಕ್ಕ ಒಂದು ಲೈಕ್ ಮಾಡ್ರಿ, ಇಷ್ಟ ಆಗಿದ್ರೆ ಶೇರ್ ಮಾಡ್ರಿ. ಹೊಸದಾಗಿ ನೋಡ್ತಾ ಇರುವಂತ ನನ್ನೆಲ್ಲ ಪ್ರೀತಿಯ ವೀಕ್ಷಕರೇ, ನಮ್ಮ ಹಳ್ಳಿ ಕಿಡ್ಡಿ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಹಂಗ ಕಮೆಂಟ್ ಸೆಕ್ಷನ್ ನ ಸ್ವೈಪ್ ಮಾಡಿದ್ರೆ ಹೈಪ್ ಅಂತ ನೋಟಿಫಿಕೇಶನ್ ತೋರಿಸ್ತೈತಿ. ದಯಮಾಡಿ ಎಲ್ಲರೂ ಕೂಡ ಒಂದು ಹೈಪ್ ಮಾಡಿ ತಮ್ಮೆಲ್ಲರ ಬೆಂಬಲವನ್ನ ನಮ್ಮ ಚಾನೆಲ್ಗೆ ಕೊಡ್ರಿ.